ಇದ್ರಲ್ಲಿ ಜೀಕಳ್ಳಿ ಹತ್ರ
ಹಾಂ ಹಾಂ.
ಅಲ್ಲಿ ಕೃಷ್ಣೇಗೌಡರ ತೋಟದಲ್ಲಿ ಒಟ್ಟಿಗೆ 4 ಆನೆ ಒಂದ್ ಕಡೆ, 2 ಆನೆ ಒಂದ್ ಕಡೆ ನಿಂತಿದ್ದು.
ಓಕೆ.
ಆ 2 ಆನೆ ನಿಂತಿದ್ದು ಅಲ್ಲ, ಅವು ಚಿಕ್ಕ ಆನೆಗಳು, ಒಂದು 15-18 ವರ್ಷದ ಆನೆಗಳು ಅವೇ.
ಹಾಂ ಹಾಂ.
ಅದರಲ್ಲಿ ಯಾವ್ದೋ ಒಂದು ಸಾಯಿಸ್ತಾ ಇರೋದು.
ಒಟ್ನಲ್ಲಿ ಗಂಡಾನೇನೆ? ಗಂಡಾನೇನೇನಾ ಒಟ್ಟಿನಲ್ಲಿ?
ಅವೆರಡು ಗಂಡಾನೆಗಳೇ. ಅಲ್ಲಿ ಈಗ 6 ಗಂಡಾನೆಗಳಿತ್ತು ಇವತ್ತು. ಇನ್ ನಾಳೆ ಬೆಳಿಗ್ಗೆ ಹೊತ್ತಿಗೆ ಅವು 6 ದಿಕ್ಕಿಗೆ ಹೋದ್ರು ಹೋದ್ರು, ಎಲ್ಲಿಗೆ ಹೋಗ್ತವೆ ಅನ್ನೋದೇ ಗೊತ್ತಾಗಲ್ಲ.
ಹಾಂ.
ಇವತ್ತು ಅದು ಈಗ ಸಾಯಿಸುತ್ತಿರೋ ಆನೆ ಯಾವ್ದು ಅನ್ನೋದು ಸರಿಯಾಗಿ ಯಾರಿಗೂ ಗೊತ್ತಿಲ್ಲ.
ಅದೇ ಅದೇ, ಒಂದೇ ತಿಂಗಳಲ್ಲಿ ಮೂರು ಸಾವು ಆಯ್ತಲ್ಲ ಅಣ್ಣ. ಒಂದೇ ತಿಂಗಳಲ್ಲಿ ಮೂರು ಸಾವಾಗೋಯ್ತು.
ಒಂದೇ ತಿಂಗಳಲ್ಲಿ.
ಹೌದೌದು.
ಮತ್ತೆ ಈ ಆನೆ ಹೇಗ್ ಗೊತ್ತಾ,
ಹಾಂ
ಈ ಬೇರೆ ಹಿಂದೆ ಕರಡಿ ಇತ್ತಲ್ಲ ಆ ರೀತಿ ಅಲ್ಲ, ಮೌಂಟೇನ್ ಆನೆ ತರ. ಮೌಂಟೇನ್ ಆನೆ ಏನ್ ಮಾಡ್ತಿತ್ತು, ಶಬ್ದ ಬಂದಲ್ಲಿ ಅದೇ ಆಗಿ ಹೋಗಿ ಹೊಡೆದು ಸಾಯಿಸ್ತಿತ್ತು. ಈಗ ಆನೆಗಳು ಸಾಯಿಸೋದ್ರಲ್ಲಿ ಈಗ ಒಂದೆರಡು ತರ ಇದೆ. ಒಂದು ಆನೆಗಳು ಬಂದಾಗ ಮನುಷ್ಯರು ಎದುರೆದುರಿಗೆ ಬಂದಾಗ ಮುಖಾಮುಖಿ ಆದಾಗ ಆಗ ಗಾಬರಿಗೋ ಇಲ್ಲ ಬೇರೆ ತರ ಹೊಡೆದು ಸಾಯಿಸೋದು.
ಹಾಂ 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 ಹಾಂ
ಇದು ಹೇಗ್ ಮಾಡ್ತಿದೆ ಅಂದ್ರೆ, ಈ ಆನೆ ಈ ನರಭಕ್ಷಕ ಹುಲಿಗಳು ಮನುಷ್ಯರನ್ನ ಹೊಂಚಿ ಅಂದ್ರೆ ಹೊಂಚ ಹಾಕಿ ಹಿಡಿತಾವಲ್ಲ, ಆ ರೀತಿ ಇದು.
ಹಾಂ. ಅದೇ ಅದೇ.
ಎಲ್ಲಾರು ಒಂದ್ ಸೌಂಡು, ಸೌದೆ ಕಡಿಯೋದು ಇಲ್ಲ ಕಸಿ ಮಾಡೋ ಸೌಂಡು, ಮರದ ಕೊಂಬೆ ಕಡಿಯೋ ಸೌಂಡ್ ಬಂದಲ್ಲಿಗೆ ಇದೇ ಹೋಗಿ ಸಾಯಿಸೋದು.
ಹ್ಞೂ. ಹೌದು. ಓಕೆ.
ಈ 3 ಜನನು ಅದೇ ರೀತಿ ಸಾಯಿಸಿರೋದು ಇದು.
ಅದೇ ಅದೇ. ಇವತ್ತು ಇದು ಬೇರೆ ಆನೆ ಸತ್ತೋಯ್ತಲ್ಲ ಅಣ್ಣ.
ಹಾಗಾಗಿ ಇದು ಮತ್ತೆ ಇದು ಚಿಕ್ಕ ಆನೆ. ಇದು ಒಂದು ಆನೆ ಇದೆ, ನನ್ನ ಹತ್ರ ಫೋಟೋ ಇದೆ, ಬೇಕಾದ್ರೆ ಕಳಿಸ್ತೀನಿ.
ಹಾಂ. Okay okay.
ಒಂದ್ ಆನೆ ಮನುಷ್ಯರು ಕಂಡು ಕೂಡ ಭಾರಿ ಉದ್ರೇಕ ಆಗ್ತದೆ. ಅದು ಕೂಗೋದು ಒಂಥರ ನಾಯಿ ತರ ಕೈ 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 ಅಂತ ಕೂಗೋದು, ಆಮೇಲೆ ಕದ್ದು ನಿಲ್ಲೋದು, ಕದ್ದು ಗಿಡದ ಸಂಧಿ ಇಲ್ಲ ಮರದ ಸಂಧಿ ಹೋಗಿದೆ ಕದ್ದು ನಿಲ್ಲೋದು, ಆ ರೀತಿ ಮಾಡ್ತಾ ಇದೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ನನಗೆ ಅನಿಸ್ತಾ ಇದೆ ಈ ಒಂದು 16-18 ವರ್ಷದ ಆನೆ ಇವೇ ಮಾಡ್ತಾ ಇರೋದು, ದೊಡ್ಡ ಆನೆಗಳಲ್ಲ.
ಇರ್ಬೋದು ಇರ್ಬೋದು, ಹೌದು.
ಹಾಗಾಗಿ ಇವರು ಈ ಕೇರ್ಫುಲ್ ಆಗಿ ಯಾವ್ದು ಸಾಯಿಸಿದ ಆನೆ ಅಂತ ಪತ್ತೆ ಮಾಡಿ ಇನ್ನು 15 ದಿವಸ ಆದ್ರೂ ಹುಡುಕಿ ಹುಡುಕಿ ಅದನ್ನ ಹೊಡಿಬೇಕು.
ಹ್ಞೂ.
ಇವು ಸುಮ್ಮನೆ ಕಾಪಿ ತಡ್ಕೊಳ್ಳೋದು, ಪಟ ಪಟ ಹೊಡ್ಕೊ ಹೋಗೋದು, ಮತ್ತೆ ಆ ಸಾಯಿಸಿದ ಆನೆ ಎಲ್ಲೋ ಕತ್ ಕೂರುತ್ತೆ, ಉಳ್ಕತ್ತದೆ, ಮತ್ತೆ ಮುಂದುವರಿಸ್ತದೆ.
ಅದೇ ಅದೇ. ಅದೇ ನಿನ್ನೆ ಅಂತೂ ತುಂಬ ಜೋರಾಯ್ತಣ್ಣ ಪ್ರತಿಭಟನೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನರಂತೂ ತಾಳ್ಮೆ ಕಳ್ಕೊಂಡು ನಿನ್ನೆ ಪ್ರತಿಭಟನೆ ಜೋರು ಮಾಡಿಬಿಟ್ರು.
ಕಳ್ಕೊಂಡಾಯ್ತು, ತಾಳ್ಮೆ ಕಳ್ಕೊಂಡಾಗಿದೆ. ಮತ್ತೆ ಅವರು ಆಮೇಲೆ ಮತ್ತೊಂದು ವಿಷಯ ಹೇಳ್ತೀನಿ, ಫಾರೆಸ್ಟ್ಗಳು ಏನು ಮಾಡಂಗಿಲ್ಲ, ಅವರು ಪಾಪ ಏನ್ ಮಾಡ್ತಾರೆ.
ಅದೇ. ಹಾಂ ಹಾಂ. ಹೌದು. ಅಲ್ಲ, ಅವ್ರಿಗೂ ಪ್ರೆಷರ್ ಈಗ ತುಂಬ.
ಇಡೀ ಊರ್ ತುಂಬಾ ಆನೆಗಳು ಒಂದೊಂದು ಟೀಮ್ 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 ಇದ್ರು ನೋಡಿ. ನಿನ್ನೆ ನಾನು ಕಾಮನಹಳ್ಳಿ ಫಾರೆಸ್ಟ್ ಅಲ್ಲಿ 15ರಿಂದ 20 ಆನೆ ಇತ್ತು. ನಾನು ಅವಾಗ ಕಾಡೊಳಗೆ ಹೋಗಿದ್ದೆ, ನೋಡೋಣ ಭೀಮನ್ ನೋಡಿ ಭಾರಿ ದಿವಸ ಆಯ್ತಲ್ಲ ಅಂತ.
ಓಕೆ. ಹಾಂ ಹಾಂ
ಅಲ್ಲೇ ಎರಡು ಟೀಮ್ ಇತ್ತು.
ಹಾಂ ಹಾಂ.
ಅಲ್ಲಿಗೆ ಹೋಗ್ತಾರ ETF ಹುಡುಗರು, ಇನ್ನೊಂದ್ ಕಡೆ ಇತ್ತು ಅಲ್ಲಿಗೆ ಹೋಗ್ತಾರೋ, ಈಗ ಅಲ್ಲಿ ಇವತ್ತು ಸತ್ತೋದ್ರಲ್ಲ ಅಲ್ಲಿಗೆ ಹೋಗ್ತಾರೋ, ಎಲ್ಲಿಗೆ ಅಂತ ಹೋಗೋದು?
ಅದೇ ಅದೇ. ಹೌದು.
ಆಮೇಲೆ ಅವರು ಮನುಷ್ಯರಲ್ಲ, ಅವರು ನಡ್ಕೊಂಡು ಹೋಗಿ ಅವರು ಬದುಕದ್ ಬೇಡವಾ?
ಹೌದು.
ಫಾರೆಸ್ಟ್ ಬೈದು ಪ್ರಯೋಜನ ಇಲ್ಲ. ಫಾರೆಸ್ಟ್ ಗಳನ್ನ ಇಂಡಿಯನ್ ಆರ್ಮಿ ಬಂದ್ರು ಈಗ ಈ ಏನ್ ಆನೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯ ಇಲ್ಲ.
ಹೌದೌದು.
ಈಗ ಮತ್ತೆ ತೋಟಕ್ಕೆ ಹೋದವರಿಗೆ ಎಲ್ಲರಿಗೂ ಫಾರೆಸ್ಟ್ಗಳು ಇಲ್ಲ ತೋಟದ ಜನಗಳಿಗೆ ಎಲ್ಲರಿಗೂ ಅವ್ರು ಸೆಕ್ಯೂರಿಟಿ ಕೊಡಕ್ಕಾಗ್ತದ?
ಹೌದು, ಕಷ್ಟ.
ಹಾಗಾಗಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ಫಾರೆಸ್ಟ್ಗಳನ್ನ ಬೈದು ಏನ್ ಮಾಡೋದು ಸರ್ಕಾರ ಕೈಯಲ್ಲೇ ಆಗ್ತಾ ಇಲ್ಲ. ಇನ್ನು ಫಾರೆಸ್ಟ್ಗಳೇ ಮಾಡ್ತಾರೆ.
ಹೌದೌದಣ್ಣ. ಹಾಂ, ಇವಾಗ ಹೋಗ್ಬಿಟ್ಟು ಬಂದೆ. ನಾಳೆ ಇವರು. ಹಾಂ, ಎಲ್ಲ ಬಂದಿದೆ, 7 ಆನೆ ಬಂದಿದೆ ಟೋಟಲ್ಲು. ಅದೇ ನಿನ್ನೆ ರೋಡಲ್ಲಿ ಕಾಣಿಸ್ಕೊಂಡಲ್ಲ.
ಅವನ್ನೇ ಹುಡ್ಕೊಂಡು ಹೋಗಿದ್ದೆ ನೀನು.